ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾವು ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ ಜಿಲ್ಲೆಯ ವಿಶಾಲಗಡ ಹತ್ತಿರ ಇರುವಂತಹ ಪಾವನಿ ಕಿಂಡಿಗೆ ಬಂದಿದ್ದೇವೆ. ಈ ಪಾವನಿ ಕಿಂಡಿಗೆ ಮೊದಲ ಹೆಸರು ಗಾಂಜಾಪುರ ಕಿಂಡಿ ಅಂತ ಹೆಸರಿದು, ಗಾಂಜಾಪುರ ಅಂತ ಹೇಳಿ. ಇದು ಒಂದು ಪರ್ವತಗಳಿಂದ ಕೂಡಿದಂತ ಕೊರೆದಂತ ಪ್ರದೇಶವಾಗಿದ್ದರಿಂದ ಇದಕ್ಕೆ ಕಿಂಡಿ ಅಂತ ಹೇಳ್ತಿದ್ರು. ಆದ್ರೆ ಇಲ್ಲಿ ಆ ಶಿವಾಜಿ ಮಹಾರಾಜರ ರಕ್ಷಣೆಗೋಸ್ಕರ ಹಿರಿಯ ಸೇನಾನಿ ಬಾಜಿಪ್ರಭು ದೇಶಪಾಂಡೆ ಹೋರಾಟ ಮಾಡಿ ವೀರಮರಣ ಹೊಂದಿದಂತ ಅವರ ಬಲಿದಾನವಾದಂತ ಸ್ಥಳಕ್ಕೆ, ಅವರ ಮಡಿದಂತ ಸ್ಥಳವನ್ನ ಪಾವನ ಕಿಂಡಿ ಅಂತ ಹೆಸರು ಕೊಟ್ಟಿದ್ದಾರೆ. ಅದಕ್ಕಾಗಿ ಈ ಪಾವನ ಕಿಂಡಿ ಬಗ್ಗೆ ಒಂದಷ್ಟು ವಿವರಗಳನ್ನ ಕೊಡ್ತೀನಿ. ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ನಮ್ಗೆ ಇಲ್ಲಿ ಒಳಗೆ ತಳಗೆ ಹೋಗಿ ತೋರ್ಸೋಕ್ಕಾಗೋದಿಲ್ಲ. ಆದ್ರೂ ನನ್ನ ಹಳೆಯ ವಿಡಿಯೋಗಳನ್ನ ಒಂದು ಫೋಟೋಗಳನ್ನ ಒಂದಷ್ಟು ಸೇರಿಸ್ತೀನಿ. ಹಾಗೆ ಈ ಒಂದು ಇದರ ಬಗ್ಗೆ ಒಂದು ಕಥೆನ ಎಲ್ಲ ತೋರಿಸ್ತೀನಿ. ನಮಸ್ಕಾರ. ಇದು ಪಾವನ ಕಿಂಡಿಯ ಪ್ರಮುಖವಾದ ಸ್ಥಳ. ಬಾಜಿಪ್ರಭು ದೇಶಪಾಂಡೆ ಮತ್ತು ಬಿಜಾಪುರ ಆದಿಲ್ ಸೈನಿಕರ ಒಂದು ಹೋರಾಟ ನಡೆದಂತ ಈ ಜಾಗಕ್ಕೆ ಪಾವನ ಕಿಂಡಿ ಅಂತಾರೆ. ಇದಕ್ಕೂ ಗಾಜಾಪುರ ಕಿಂಡಿ ಅಂತಾರೆ. ಜುಲೈ ಹದಿನಾಲ್ಕನೇ ತಾರೀಕು ಗುರುವಾರ ದಿವಸ ಇಲ್ಲಿ ಯುದ್ಧ ಆಯ್ತು. ಮುಂಜಾನೆ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ ಶಿವಾಜಿ ಮಹಾರಾಜರ ರಕ್ಷಣೆಗೋಸ್ಕರ ಹಿರಿಯ ಸೇನಾನಿ ಬಾಜಿಪ್ರಭು ದೇಶಪಾಂಡೆ ಈ ಜಾಗದಲ್ಲಿ ಮೊಘಲರ ಬಿಜಾಪುರದ ಸೈನಿಕರನ್ನ ತಡೆ ಹಿಡಿತಾರೆ. ಈ ಹೋರಾಟದಲ್ಲಿ ಬಾಜಿಪ್ರಭು ದೇಶಪಾಂಡೆ ಅವರು ಸುಮಾರು ಅರವತ್ತರಿಂದ ಅರವತ್ತೈದು ಕೆಜಿಯಷ್ಟು ಒಂದು ತೂಕಗಳಿರುವಂತ ಎರಡು ಖಡ್ಗಗಳಂತ ಒಂದು ಮೊಘಲರ ಸೈನ್ಯವನ್ನು ಹೊಡೆದಾಕ್ತಾರೆ. ಆದ್ರೆ ಮುಂಜಾನೆ ಸೂರ್ಯೋದಯದಿಂದ ಹೋರಾಡಿದ ಫಲವಾಗಿ ಮತ್ತು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಹೋರಾಟದ ಫಲವಾಗಿ ಹಾಗೂ ರಾತ್ರಿಯೆಲ್ಲ ಶಿವಾಜಿ ಮಹಾರಾಜರನ್ನ ಪನ್ನಾಳಗಡದಿಂದ ಇಲ್ಲಿ ಕರೆದುಕೊಂಡು ಬಂದಂತ ಓಡಿ ಬಂದಂತ ಸುಸ್ತು, ಇವೆಲ್ಲದರ ನಡುವೆ ಶಿವಾಜಿ ಮಹಾರ ಬಾಜಿಪ್ರಭು ದೇಶಪಾಂಡೆ ಸುಸ್ತಾಗಿರುತ್ತೆ. ಆದ್ರೆ ಆಗಾಗ ಯುದ್ಧದಲ್ಲಿ ಅವರಿಗೆ ಈಟಿ ಏಟು ಮತ್ತು ಖಡ್ಗದ ಏಟುಗಳು ಸಹಿತ ಬಿದ್ದಿರ್ತಾವೆ. ಅದರ ಪರಿಣಾಮವಾಗಿ ಶಿವ ಬಾಜಿಪ್ರಭು ದೇಶಪಾಂಡೆ ಅವರ ಮೈಯಲ್ಲಿ ಎಲ್ಲ ರಕ್ತವು ಕಡಿಮೆ ಆಗಿರುತ್ತೆ. ಅದರ ನಂತರ ಸೂರ್ಯಾಸ್ತದ ನಂತರ ಸಮಯ ಸಮಯದಲ್ಲಿ ಶಿವ ಛತ್ರಪತಿ ಶಿವಾಜಿ ಮಹಾರಾಜರು ವಿಶಾಲಗಡಕ್ಕೆ ಹೋಗಿ ಆ ಕೋಟೆಯನ್ನು ಗೆಲ್ಲುವ ಮೂಲಕ ಈ ಬಾಜಿಪ್ರಭು ದೇಶಪಾಂಡೆ ಅವರಿಗೆ ಸುರಕ್ಷಿತವಾಗಿ ಬರಲು ಆಹ್ವಾನ ಕೊಡ್ತಾರೆ. ಹಾಗೆ ಅದೇ ಕ್ಷಣದಲ್ಲಿ ಎಲ್ಲಿಂದ ಬಂದಂತ ಗುಂಡು ಬಾಜಿಪ್ರಭು ದೇಶಪಾಂಡೆ ದೇಹವನ್ನು ಸೀಳ್ಕೊಂಡು ಹೋಗುತ್ತೆ. ಆದ್ರೆ ಅದೇ ಸಮಯಕ್ಕೆ ಶಿವಾಜಿ ಮಹಾರಾಜರ ಒಂದು ತೋಪಿನ ಸದ್ದ ಕೇಳಿದಂತ ಬಾಜಿಪ್ರಭು ವೀರಮರಣ ಹೊಂದ್ತಾರೆ. ಆದ್ರೆ ಆತನ ಸಹ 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 ಸೈನಿಕರಾದಂಥ ಮಾವಳಿಪೌರರು ಅವರ ದೇಹವನ್ನು ಕಾಡಿನಲ್ಲಿ ತಗೊಂಡು ಮರಿ ಹಾಕ್ತಾರೆ. ನಂತರ ಈ ಜಾಗದಲ್ಲಿ ತಂದು ಅವರ ಸಮಾಧಿ ಮಾಡಿ ಅವರಿಗೆ ಅವರ ನೆನಪಿಗಾಗಿ ಇದಕ್ಕೆ ಅವರು ಬಲಿದಾನ ಕೊಟ್ಟಂತ ಜಾಗಕ್ಕಾಗಿ ಪಾವನವಾಯಿತು ಅನ್ನೋ ಕಾರಣಕ್ಕಾಗಿ ಇದಕ್ಕೆ ಪಾವನ ಕಿಂಡಿ ಅಂತ ಒಂದು ಹೆಸರನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಇದಕ್ಕೆ ಪಾವನ ಕಿಂಡಿ ಅಂತ, ಗಾಂಜಾಪುರ ಕಿಂಡಿ ಅಂತ ಹೆಸರಿದ್ದಂಥ ಜಾಗವನ್ನ ಈಗ ಪಾವನ ಕಿಂಡಿ ಅಂತ ಹೇಳ್ತಾ ಇದ್ದಾರೆ. ಇದು ಛತ್ರಪತಿ ಶಿವಾಜಿ ಮಹಾರಾಜರಿಗೋಸ್ಕರ ತಮ್ಮ ಜೀವನವನ್ನೇ ಬಲಿದಾನ ಮಾಡಿದಂತ ಹಿರಿಯ ಸೇನಾನಿ ಬಾಜಿಪ್ರಭು ದೇಶಪಾಂಡೆಯವರ ಸಮಾಧಿ. ಸ್ನೇಹಿತರೆ, ಮಹಾರಾಜ್ ಕಿ ಸಾವಿರದ ಆರು
ಬಾಜಿ ಪ್ರಭು ದೇಶಪಾಂಡೆ ಅವರ ಸಮಾಧಿ.
ಸ್ನೇಹಿತರೆ, ಎಲ್ಲರಿಗೆ ತೋರಿಸಿದಂತ ಬಾಜಿಪ್ರಭು ದೇಶಪಾಂಡೆ ಅವರ ವೀರಗಾಥೆಯ ಒಂದು ಕಥೆಯನ್ನ ನಿಮ್ಗೆ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ವಿನಂತಿಸ್ಕೊಡ್ತೀನಿ. ಧನ್ಯವಾದಗಳು.